ಗಂಡ ಹೆಂಡತಿ ಜಗಳ ತಿಂದು ಮಲಗೋ ತನಕ ಅನ್ನೋ ಗಾದೆಯನ್ನ ಈಗಿನ ಕಾಲದ ದಂಪತಿಗಳು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ. ಯಾಕಂದ್ರೆ ಗಂಡ ಹೆಂಡತಿ ಜಗಳ 5,000 ಕೊಟ್ಟು ಪಕ್ಕದಲ್ಲಿ ಮಲಗೋ ತನಕ ಅನ್ನೋ ಹಾಗಾಗಿದೆ ಇಲ್ಲೊಬ್ಬನ ಪರಿಸ್ಥಿತಿ. ಈ ಕಥೆಯಲ್ಲಿ ಇಬ್ಬರ ಪಾಯಿಂಟ್ ಆಫ್ ವ್ಯೂನಲ್ಲಿ ನಿಂತು ಈ ಸ್ಟೋರಿನ ಕೇಳಿದ್ರೆ ಥೂ ಇವರ ಜನ್ಮಕ್ಕೆ ಅಂತ ನೀವು ಇವರ ಮುಖಕ್ಕೆ ಉಗಿಯೋದಂತೂ ಗ್ಯಾರಂಟಿ. ಯಾಕಂದ್ರೆ ನಾಲ್ಕು ಗೋಡೆಗಳ ಮಧ್ಯೆ ಸರಿಪಡಿಸಿಕೊಳ್ಳಬಹುದಾದ ಸಂಸಾರವನ್ನ ಇದೀಗ ಬೀದಿ ರಂಪಾಟ ಮಾಡಿದ್ದು ನೋಡಿ ಎಲ್ರೂ ನಗಾಡ್ತಿದ್ದಾರೆ. ಶ್ರೀಕಾಂತ್ ಎಂಬ ಈತ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದ. ಹೀಗಿದ್ದ ಈತ ಮೊನ್ನೆ ವೈಯಾಲಿಕಾವಲ್ ಪೊಲೀಸ್ ಸ್ಟೇಷನ್ಗೆ ಓಡೋಡಿ ಬಂದಿದ್ದ. ಹೀಗೆ ಬಂದವನೇ ನನ್ನ ಹೆಂಡತಿಯಿಂದ ನನ್ನ ಕಾಪಾಡಿ, ಅವಳ ಟಾರ್ಚರ್ನ ನನ್ನ ಕೈಲಿ ತಡೆಯೋಕೆ ಆಗ್ತಿಲ್ಲ ಅಂತ ಪೊಲೀಸರ ಕಾಲಿಗೆ ಬಿದ್ದಿದ್ದ. ಹೀಗೆ ಬಂದವನು ತಾಳಿ ಕಟ್ಟಿದ್ದ ಹೆಂಡತಿ ವಿರುದ್ಧ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ದ. 2022ರಲ್ಲಿ ಮೈಸೂರು ಮೂಲದ Bindushree ಅನ್ನೋ ಹುಡುಗಿ ಜೊತೆ ಇವನಿಗೆ ಮದುವೆಯಾಗಿತ್ತು. ದೊಡ್ಡೋರೆಲ್ಲ ನೋಡಿ ಮಾಡಿದ ಮದುವೆ ಇದಾಗಿತ್ತು. ಹೀಗೆ ಮದುವೆಯಾಗಿದ್ದ ಈ ಜೋಡಿ ಒಂದು ವರ್ಷದವರೆಗೂ ಚೆನ್ನಾಗೆ ಸಂಸಾರ ಮಾಡ್ಕೊಂಡಿತ್ತು. ಆದ್ರೆ ಒಂದು ವರ್ಷ ಆಗ್ತಿದ್ದಂತೆ Bindushree ತನ್ನ ನಿಜ ಸ್ವರೂಪವನ್ನ ಶ್ರೀಕಾಂತ್ಗೆ ತೋರಿಸಿದ್ಲು. ರಾತ್ರಿಯಾದರೆ ಸಾಕು ಗಂಡನನ್ನ ಹತ್ರಕ್ಕೆ ಬಿಟ್ಟುಕೊಳ್ಳದೆ ನನಗೆ ಸೀರೆ ಬೇಕು, ಹೊಸ ಬಟ್ಟೆ ಬೇಕು ಅಂತ ಇನ್ನಿಲ್ಲದಂತೆ ಟಾರ್ಚರ್ ಕೊಡ್ತಿದ್ಲಂತೆ. ಇದರಿಂದ ಶ್ರೀಕಾಂತ್ ಹೆಂಡತಿಯ ಸಣ್ಣ ಪುಟ್ಟ ಆಸೆಗಳೇ ಅಲ್ವಾ ಅಂತ ಸುಮ್ಮನಾಗಿದ್ದ. ಆದ್ರೆ ತನ್ನ ಮೇಲೆ ಕೈ ಹಾಕಿ ಮೈ ಮುಟ್ಬೇಕು ಅಂದ್ರೆ 5,000 ಕೊಡ್ಬೇಕು ಅಂತ Bindushree ಕಂಡೀಷನ್ ಹಾಕ್ತಿದ್ಲಂತೆ. ನನ್ನ ಜೊತೆ ಮಂಚ ಏರ್ಬೇಕು ಅಂದ್ರೆ ದಿನಕ್ಕೆ 5,000 ಕೊಡಬೇಕು, ಇಲ್ಲದಿದ್ರೆ ನಾನು ನಿನ್ನ ಜೊತೆ ಸಂಸಾರ ಮಾಡೋದಿಲ್ಲ ಅಂತ Bindushree ಕಿರಿಕ್ ತೆಗೆದಿದ್ಲು. ಹೀಗೆ ಮದುವೆಯಾದ ದಿನದಿಂದ ಹಿಡಿದು ಈಕೆ ಗಂಡನ ಜೊತೆ ನೆಟ್ಟಗೆ ಸಂಸಾರ ಮಾಡ್ಲೇ ಇಲ್ವಂತೆ. ಅಲ್ಲದೆ ಮಕ್ಕಳು ಬೇಕು ಅಂತ ಶ್ರೀಕಾಂತ್ Bindushree ನ ಕೇಳಿದ್ರೆ 60 ವರ್ಷ ಆದ್ಮೇಲೆ ನೋಡ್ಕೊಳ್ಳೋಣ ಅಂತ Bindushree ಹೇಳ್ತಿದ್ಲಂತೆ. ಈಗ್ಲೇ ಮಕ್ಕಳು ಬೇಕು ಅಂದ್ರೆ ಯಾರನ್ನಾದ್ರೂ ದತ್ತು ತಗೊಳ್ಳೋಣ ಅಂತ ಬಿಟ್ಟಿ ಸಲಹೆಗಳನ್ನ ಕೊಡ್ತಿದ್ಲಂತೆ. ಹೆಂಡತಿನೇ ಅಲ್ವಾ ಅಂತ ಇವಳನ್ನ ಮುಟ್ಟೋಕೆ ಹೋದ್ರೆ Bindushree ಬೆಂಕಿಯಾಗಿ ಬಿಡ್ತಿದ್ಲಂತೆ. ಇನ್ನು ಶ್ರೀಕಾಂತ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ ಕಾರಣ ವರ್ಕ್ ಫ್ರಮ್ ಹೋಮ್ ನಲ್ಲಿ ಬ್ಯುಸಿಯಾಗಿರ್ತಿದ್ದ. ಹೀಗೆ ಶ್ರೀಕಾಂತ್ ಕೆಲಸ ಮಾಡ್ತಿದ್ರೆ Bindushree ಅವನಿಗೆ ಟಾರ್ಚರ್ ಕೊಡ್ತಿದ್ಲು. ಅದು ಹೇಗೆ ಅಂದ್ರೆ ಶ್ರೀಕಾಂತ್ ಕೆಲಸ ಮಾಡ್ತಿದ್ರೆ Bindushree ಮೊಬೈಲ್ ನಲ್ಲಿ ಹಾಡುಗಳನ್ನ ಹಾಕೊಂಡು ಡ್ಯಾನ್ಸ್ ಮಾಡಿ ಜೋರಾಗಿ ಸೌಂಡ್ ಕೊಡ್ತಿದ್ಲು. ಟೈಮ್ಗೆ ಸರಿಯಾಗಿ ಯಾವ ಕೆಲಸಗಳನ್ನು ಮಾಡ್ತಾ ಇರ್ಲಿಲ್ವಂತೆ. ನನಗೆ ಸಂಬಳ ಕೊಟ್ರೆ ಮಾತ್ರ ನಾನು ಮನೆಯಲ್ಲಿ ಕೆಲಸ ಮಾಡ್ತೀನಿ ಅಂತ Bindushree ಗಂಡನಿಗೆ ಹೇಳ್ತಿದ್ಲಂತೆ. ಅಲ್ಲದೆ ಪ್ರತಿ ಕೆಲಸಕ್ಕೂ ಹೆಂಡತಿ ದುಡ್ಡು ಬೇಕು ಅಂತ ಕೇಳಿದ್ದಕ್ಕೆ ಶ್ರೀಕಾಂತ್ ಬೇಸತ್ತು ಹೋಗಿದ್ದ. ಫೋನಲ್ಲಿ ಮಾತಾಡ್ತಿದ್ರು Bindushree ಜೋರಾಗಿ ಕೂಗಾಡ್ತಾ ಇನ್ನಿಲ್ಲದಂತೆ ಟಾರ್ಚರ್ ಕೊಡ್ತಿದ್ಲಂತೆ. ಈ ಎಲ್ಲ ಘಟನೆಗಳಿಂದ ಶ್ರೀಕಾಂತ್ ಮನೆಯಲ್ಲಿ ಅಕ್ಷರಶಃ ನರಕವನ್ನೇ ನೋಡಿದ್ದ. ಇದರಿಂದ ಶ್ರೀಕಾಂತ್ಗೆ ಹುಚ್ಚು ಹಿಡಿದಂತಾಗಿತ್ತು. ಇವಳ ಕಾಟ ತಡೆಯೋಕೆ ಆಗಲ್ಲ ಅಂತ ಕೊನೆಗೆ ಇಬ್ರು ಮ್ಯೂಚುವಲ್ ಡೈವರ್ಸ್ಗೆ ಒಪ್ಕೊಂಡು ಬೇರೆ ಬೇರೆಯಾಗೋಕೆ ನಿರ್ಧರಿಸಿದ್ರಂತೆ. ಆದ್ರೆ Bindushree ತಾಯಿ ಇದಕ್ಕೆ ಅಡ್ಡಗಾಲ ಹಾಕಿದ್ಲು. ಮ್ಯೂಚುವಲ್ ಡೈವರ್ಸ್ ಅಂತ ಹೋದ್ರೆ ನಿನಗೆ ಏನೂ ಸಿಗೋದಿಲ್ಲ, ಅದರ ಬದಲು ನೀನು ಡೈವರ್ಸ್ ಕೊಡಬೇಡ, ಅವನು ಡೈವರ್ಸ್ ಬೇಕು ಅಂದ್ರೆ ದುಡ್ಡು ಕೇಳು ಅಂತ Bindushree ತಾಯಿ ಮಗಳಿಗೆ ಬ್ರೈನ್ ವಾಶ್ ಮಾಡಿದ್ಲಂತೆ. ಇದರಿಂದ Bindushree ಕೂಡ 45 ಲಕ್ಷ ಕೊಟ್ರೆ ಮಾತ್ರ ನಾನು ಡೈವರ್ಸ್ ಕೊಡ್ತೀನಿ, ಇಲ್ಲದಿದ್ರೆ ಇಲ್ಲ ಅಂತ ಹೇಳಿದ್ಲಂತೆ. ಇದರಿಂದ ಶ್ರೀಕಾಂತ್ ಇನ್ನಷ್ಟು ಮನನೊಂದಿದ್ದ. ಕೊನೆಗೆ ಹೆಂಡತಿ ಕಾಟವನ್ನ ತಡೆಯೋಕೆ ಆಗದೆ ವೈಯಾಲಿಕಾವಲ್ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿ ಹೆಂಡತಿ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದ.
ಮದುವೆ ಆದಾಗಿಂದ ಇಲ್ಲಿವರೆಗೂ ಅವಳು ನನ್ನ ಜೊತೆ ಸಂಸಾರನೇ ಮಾಡ್ತಾ ಇಲ್ಲ.
ಅವಳು ನನ್ನ ಜೊತೆ ಇರ್ತಾನೆ ಇಲ್ಲ. ಸಂಸಾರ ಮಾಡಿದ್ರೆ ಮಾತಿಗೆ ಮುಂಚೆ ಬರೀ ದುಡ್ಡು ಬಗ್ಗೆನೇ ಮಾತಾಡ್ತಾಯಿದ್ದಾಳೆ. ಒಂದು ದಿವಸ ಸಂಸಾರ ಮಾಡೋಕ್ಕೆ ಅವಳು 5,000 ರೂಪಾಯಿ ದುಡ್ಡೆಲ್ಲ ಡಿಮ್ಯಾಂಡ್ ಮಾಡ್ತಾಯಿದ್ದಾಳೆ. ಮದುವೆಗಿನ್ನ ಮೊದಲು ಅವಳು ಕ್ಲಿಯರಾಗಿ ಬಾಯ್ಬಿಟ್ಟು ಹೇಳಿದ್ರು, ನನಗೆ ಸಂಸಾರ ಮಾಡ್ತೀನಿ, ನಿನ್ನ ಜೊತೆ ಮಕ್ಕಳು ಮಾಡ್ಕೊಂಡು ಅಂತ ಹೇಳಿದಳು ಅವಳೇ. ಆದರೆ ಮದುವೆ ಆದಮೇಲೆ ಹಿಂಗೆಲ್ಲ ಉಲ್ಟಾ ಹೊಡೆದಿದ್ದಾಳೆ. ಮದುವೆಗಿನ್ನ ಮೊದಲೇ ನಮ್ಮ ಹತ್ರ ವಧು ದಕ್ಷಿಣೆಗೆ ಅಂತೇಳಿ ಸೀರೆಗೆ, ಬಂಗಾರಕ್ಕೆ, ಮದುವೆ ಖರ್ಚಿಗೆ ಅಂತೇಳಿ 3ರಿಂದ 4 ಲಕ್ಷ ರೂಪಾಯಿ ಇಸ್ಕೊಂಡಿದ್ದಾಳೆ. ಅದು ಇದುವರೆಗೂ ನಮಗೆ ನಾವು ಹಾಕಿರೋ ಬಂಗಾರ ನಮಗೆ ವಾಪಸ್ ತಂದು ಕೊಟ್ಟಿಲ್ಲ. ಏನೋ ಹೇಳಿದ್ರೆ ಅವ್ರು ತಾಳಿ ತೆಗೆದು ಕೊಡ್ತಾಳೆ. ಇದಕ್ಕಂದರೆ ತಾಳಿ ನಿಮ್ಮ ಮನೆ ಗಂಡನ ಮನೆದು, ಫಸ್ಟ್ ಇದನ್ನು ತೆಗೆದು ಆಮೇಲೆ ಅದನ್ನು ಕೊಡ್ತೀನಿ ಅಂತೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ದಾಳೆ.
ಇದಿಷ್ಟು ಗಂಡ ಅನಿಸಿಕೊಂಡಿದ್ದ ಇವನ ಮಾತಾಗಿದ್ರೆ ಹೆಂಡತಿ Bindushree ಮಾತುಗಳನ್ನು ಸಹ ಇಲ್ಲಿ ಕೇಳಲೇಬೇಕು. ಯಾಕಂದ್ರೆ ಶ್ರೀಕಾಂತ್ ಇನ್ನೊಂದು ಮದುವೆಯಾಗೋದಕ್ಕೆ ಹೀಗೆಲ್ಲ ಆರೋಪಗಳನ್ನ ಮಾಡ್ತಿದ್ದಾನೆ ಅಂತ Bindushree ಮಾಧ್ಯಮಗಳ ಮುಂದೆ ತನ್ನ ಅಳಲನ್ನ ತೋಡ್ಕೊಂಡಿದ್ಲು. ಶ್ರೀಕಾಂತ್ ಕೂಡ ಇಲ್ಲಿ ಕ್ರಿಮಿನಲ್ ರೇಂಜ್ಗೆ ಹೆಂಡತಿ ವಿರುದ್ಧ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿದ್ದ. Bindushree ಯ ಬ್ಲಾಕ್ ಮೇಲ್ ಮಾತುಗಳು, ಡ್ಯಾನ್ಸ್ಗಳು, ಬೆದರಿಕೆಗಳನ್ನೆಲ್ಲ ರೆಕಾರ್ಡ್ ಮಾಡಿಟ್ಕೊಂಡಿದ್ದ.
ಯಾಕೆ ಬಾಕಿ ಮಕ್ಕಂತಿ?
ಆದ್ರೆ ಇವುಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ತಪ್ಪು ಇವನದ್ದೇ ಇರಬೇಕು ಅಂತ ಅನ್ಸುತ್ತೆ.
ಯಾಕೆ ಬಾಕಿ ಮಕ್ಕಂತಿ? ಗೊತ್ತಾಗಿಲ್ಲ ನಿನಗೆ? ಮದುವೆ ಆದ್ಮೇಲೆ ಮಕ್ಕಳಕ್ಕಾಗಲ್ಲ.
ಯಾಕಂದ್ರೆ ವಿಡಿಯೋ ರೆಕಾರ್ಡ್ ಮಾಡುವಾಗ ತನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಶ್ರೀಕಾಂತ್ ರೆಕಾರ್ಡ್ ಮಾಡ್ಕೊಂಡಿದ್ದಾನೆ.
ಮಣ್ಣು ಕಾಲ್ ಬಿಡೋದು 5,000 ರೂಪಾಯಿ ದುಡ್ಡು ಕೇಳ್ತಾ ನೀನು? ಹಾ, ಗಂಡಂತ ಮಕ್ಕಳಿಗೆಲ್ಲ 5,000 ರೂಪಾಯಿ ದುಡ್ಡು ಕೇಳ್ತಾರ?
Bindushree ಕಣ್ಣೀರು ಹಾಕ್ತಾ ಮಾತು ಶುರು ಮಾಡುವಷ್ಟರಲ್ಲಿ ಅದನ್ನ ಕಟ್ ಮಾಡಿದ್ದಾನೆ.
5,000 ರೂಪಾಯಿ ದುಡ್ಡು ಕೇಳ್ತಾರ ಗಂಡನ ಹತ್ರ? ಕಾಲ್ ಬಿಡೋದು 5,000 ದುಡ್ಡು ಕೇಳ್ತಾರೆ ಗಂಡನ ಹತ್ರ? ಹಾ, ಕಾಲ್ ಬಿಡೋದು 5,000 ರೂಪಾಯಿ ಗಂಡಂತ ದುಡ್ಡು ಕೇಳ್ತಾರ?
ಅಲ್ಲದೆ Bindushree ಕೂಡ ಇದನ್ನೇ ಹೇಳಿದ್ದು, ಶ್ರೀಕಾಂತ್ ಪೊಲೀಸರ ಮುಂದೆ ಇಟ್ಟಿರೋ ಸಾಕ್ಷ್ಯಾಧಾರಗಳೆಲ್ಲವೂ ಅವನು ಎಡಿಟ್ ಮಾಡಿರೋದು ಅಂತ ಹೇಳಿದ್ದಾಳೆ. ಗಂಡನ ಮನೆಗೆ ಹೋದ ಮೇಲೆ ಅವನು ನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇರ್ಲಿಲ್ಲ, ನನಗೆ ಸರಿಯಾಗಿ ಊಟ ಕೂಡ ಹಾಕ್ತಿರ್ಲಿಲ್ಲ, ಹೀಗಾಗಿ ನಾನು ತವರು ಮನೆಗೆ ಹೋಗ್ತಾ ಇದ್ದೀನಿ. ನಾನು ನನ್ನ ಗಂಡನಿಗೆ ಯಾವುದೇ ರೀತಿ ಟಾರ್ಚರ್ ಕೊಟ್ಟಿಲ್ಲ, ಅವರೇ ನನಗೆ ಬೈದು ಟಾರ್ಚರ್ ಕೊಡ್ತಿದ್ರು ಅಂತ Bindushree ಮೀಡಿಯಾಗಳ ಮುಂದೆ ತನ್ನ ನೋವನ್ನ ತೋಡ್ಕೊಂಡಿದ್ಲು.
ಮೀಸಲು ತಗೊಂಡು ಬಂದಿದ್ದು. ಅವ್ರು ಯಾವಾಗ ನಮ್ಮ ಮನೆ ಹತ್ರ ಹೋಗಿ ಮಾಡಿ ಬೇಕಂತಾನೆ ಗಲಾಟೆ ಮಾಡಿದ್ರು. ಅವಾಗ ನಮ್ಮ ತಂದೆನೂ ಕಷ್ಟಪಟ್ಟು ಮದುವೆ ಮಾಡಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಇವಾಗ ಅದಕ್ಕೆ ಬೆಲೆ ಬೇಡವಾ ಹಂಗಿದ್ರೆ?
ಇಲ್ಲಿ ಶ್ರೀಕಾಂತ್ ಒಂದು ಮಾತು ಹೇಳಿದ್ದ, ಡೈವರ್ಸ್ ಬೇಕು ಅಂದ್ರೆ ನನ್ನ ಹೆಂಡತಿಗೆ 45 ಲಕ್ಷ ಕೊಡಬೇಕು, ಇಲ್ಲದಿದ್ರೆ ಡೈವರ್ಸ್ ಕೊಡಲ್ಲ ಅಂತಿದ್ದಾಳೆ ಅಂತ ವಿಡಿಯೋ ಮಾಡಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದ. ಇಲ್ಲಿ ಗಮನಿಸಬೇಕಾದ ವಿಚಾರ ಏನಂದ್ರೆ, ಮದುವೆ ಟೈಮಲ್ಲಿ Bindushree ಪೋಷಕರು 40 ಲಕ್ಷ ಹಣವನ್ನ ವರದಕ್ಷಿಣೆ ವರೋಪಚಾರ ಅಂತ ಶ್ರೀಕಾಂತ್ಗೆ ಕೊಟ್ಟಿದ್ರಂತೆ. ಹೀಗೆ ಕೊಟ್ಟಿದ್ದು ನಿಜವೇ ಆಗಿದ್ರೆ Bindushree ಈ ಹಣವನ್ನ ಕೇಳೋದ್ರಲ್ಲಿ ತಪ್ಪಿಲ್ಲ ಬಿಡಿ. ಯಾಕಂದ್ರೆ ಒಂದು ವೇಳೆ Bindushree ಈ ಹಣವನ್ನ ತೆಗೆದುಕೊಳ್ಳದೆ ಡೈವರ್ಸ್ ಕೊಟ್ರೆ ಇವನು ಇನ್ನೊಂದು ಮದುವೆ ಮಾಡ್ಕೊಂಡು ಹಾಯಾಗಿರ್ತಾನೆ. ಹೀಗೆ ಮದುವೆಯಾಗಿ ಆಗ್ಲೂ ಇನ್ನಷ್ಟು ಹಣವನ್ನ ಮಾಡ್ಕೋತಾನೆ. ಇದರ ಬದಲು Bindushree ಗೆ ಕೊಡಬೇಕಾದ ಹಣ ಕೊಟ್ರೆ ಇವನಿಗೆ ಚುರುಕು ಮುಟ್ಟಿಸಿದಂತಾಗುತ್ತೆ. ಕೊನೆಗೆ ನಾನು ನನ್ನ ಹೆಂಡತಿ ಜೊತೆ ಸಂಸಾರ ಮಾಡೋದಿಲ್ಲ, ನನಗೆ ಸಂಸಾರ ಮಾಡೋಕೆ ಆಗ್ತಿಲ್ಲ, ನನಗೆ ಈ ನಿತ್ಯ ನರಕ ಬೇಡ ಅಂತ ಶ್ರೀಕಾಂತ್ ಕೇಳ್ಕೊಂಡಿದ್ದ.
ಒಂದು ದಿವಸ ಸಂಸಾರ ಮಾಡೋಕ್ಕೆ ಅವಳು 5,000 ರೂಪಾಯಿ ದುಡ್ಡೆಲ್ಲ ಡಿಮ್ಯಾಂಡ್ ಮಾಡ್ತಾಯಿದ್ದಾಳೆ.
ನನ್ನ ಹೆಂಡತಿ ಮೈ ಮುಟ್ಟಬೇಕು ಅಂದ್ರೆ ಅದಕ್ಕೆ 5,000 ಕೇಳ್ತಾಳೆ ಅಂತ ಶ್ರೀಕಾಂತ್ ಅಂದಿದ್ದೆ ಈ ಸ್ಟೋರಿ ಇಷ್ಟೊಂದು ಹೈಲೈಟ್ ಆಗೋದಕ್ಕೆ ಕಾರಣವಾಗಿತ್ತು. ಆದ್ರೆ ಯಾವ ಹೆಣ್ಣು ತಾನೇ ತಾನು ತಾಳಿ ಕಟ್ಟಿದ ಗಂಡನ ಪಕ್ಕದಲ್ಲಿ ಮಲಗೋದಕ್ಕೆ ಹಣ ಕೇಳ್ತಾಳೆ ಹೇಳಿ? ಶ್ರೀಕಾಂತ್ ಇದನ್ನ ಕಾಶಿನಾಥ್ ಸಿನಿಮಾ ಅಜಗಜಾಂತರ ಅಂತ ಅನ್ಕೊಂಡಿದ್ದಾನೇನೋ ಗೊತ್ತಿಲ್ಲ.
ಇನ್ನು ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ದ ಶ್ರೀಕಾಂತ್ ಕೊಟ್ಟ ದೂರಿನ ಸಾರಾಂಶ ಹೀಗಿತ್ತು.
ಹಲೋ ಸರ್, ನನ್ನ ಹೆಸರು ಶ್ರೀಕಾಂತ್ ಅಂತ. ನಾನು Bindushree ಎಂಬ ಹುಡುಗಿನ 2022 ಆಗಸ್ಟಲ್ಲಿ ಮದುವೆ ಆಗಿದ್ದೀನಿ.
ನಾನು ಮೇಲ್ಕಂಡ ವಿಳಾಸದಲ್ಲಿ ಸುಮಾರು 6 ತಿಂಗಳಿನಿಂದ ವಾಸ ಮಾಡ್ತಿದ್ದೀನಿ.
ಮದುವೆ ಆದಾಗಿಂದ ಇದುವರೆಗೂ ಅವಳು ನನ್ನ ಜೊತೆ ಸಂಸಾರನೇ ಮಾಡ್ತಾ ಇಲ್ಲ, ಅವಳು ನನ್ನ ಜೊತೆ ಇರ್ತಾನೆ ಇಲ್ಲ.
ನನಗೆ ಲಿಂಗಾಯತ ಮ್ಯಾಟ್ರಿಮೋನಿಯಲ್ಲಿ ಪರಿಚಯವಾದ ಮೈಸೂರು ವಾಸಿಯಾದ Bindushree ಎಂಬುವವರನ್ನ ಹಿರಿಯರ ಒಪ್ಪಿಗೆ ಮೇರೆಗೆ 14/8/2020ರಲ್ಲಿ ಮದುವೆ ಮಾಡ್ಕೊಂಡಿರ್ತೀನಿ.
ಸಂಸಾರ ಮಾಡೋದ್ರೆ ಮಾತಿಗೆ ಮುಂಚೆ ಬರೀ ದುಡ್ಡು ಬಗ್ಗೆನೇ ಮಾತಾಡ್ತಾಳೆ. ಒಂದು ದಿವಸ ಸಂಸಾರ ಮಾಡೋಕ್ಕೆ ಅವಳು 5,000 ರೂಪಾಯಿ ದುಡ್ಡೆಲ್ಲ ಡಿಮ್ಯಾಂಡ್ ಮಾಡ್ತಾಯಿದ್ದಾಳೆ.
ಮದುವೆಯಾಗೋ ಮುಂಚೆ ಸಹ ಆಕೆ ಹಾಗೂ ಆಕೆಯ ತಾಯಿ ನನ್ನ ಹತ್ರ ಯಾವುದಕ್ಕಾದ್ರೂ ಸಹ ಹಣ ಕೇಳ್ತಲೇ ಇದ್ಲು.
ಮದುವೆಗಿಂತ ಮೊದಲು ಅವಳು ಕ್ಲಿಯರಾಗಿ ಬಾಯ್ಬಿಟ್ಟು ಹೇಳಿದ್ರು, ನಾನು ಸಂಸಾರ ಮಾಡ್ತೀನಿ, ನಿನ್ನ ಜೊತೆ ಮಕ್ಕಳು ಮಾಡ್ತೀನಿ ಅಂತ ಹೇಳಿದಾಳೆ ಅವಳೇ.
ಒಡವೆ ಖರ್ಚಿಗಂತ ಮದುವೆಗೆ ಮುಂಚೆಯೇ ನನ್ನ ಹತ್ರ 3 ಲಕ್ಷ ರು ಹಣವನ್ನ ಅವಳ ಅಕೌಂಟ್ಗೆ ಹಾಕಿಸಿಕೊಂಡಿದ್ದು 50,000 ರು ನಗದು ಹಣವನ್ನ ಪಡೆದುಕೊಂಡಿರ್ತಾರೆ.
ಆದರೆ ಮದುವೆ ಆದಮೇಲೆ ಹಿಂಗೆಲ್ಲ ಉಲ್ಟಾ ಹೊಡೆದಿದ್ದಾಳೆ. ಮದುವೆಗಿಂತ ಮೊದಲೇ ನನ್ನ ಹತ್ರ ಮದುವೆ ಖರ್ಚಿಗೆ ಅಂತೇಳಿ ಸೀರೆಗೆ, ಬಂಗಾರಕ್ಕೆ, ಮದುವೆ ಖರ್ಚಿಗೆ ಅಂತೇಳಿ 3-4 ಲಕ್ಷ ರೂಪಾಯಿ ಇಸ್ಕೊಂಡಿದ್ದಾಳೆ.
ಮದುವೆಯಾಗಿ ಸುಮಾರು 3 ವರ್ಷಗಳಾಗಿದ್ದು ಈವರೆಗೂ ನನ್ನೊಂದಿಗೆ ಸರಿಯಾಗಿ ಸಂಸಾರ ಮಾಡ್ತಿಲ್ಲ.
ಅದು ಇದುವರೆಗೂ ನಮಗೆ ನಾವು ಹಾಕಿರೋ ಬಂಗಾರ ನಮಗೆ ವಾಪಸ್ ತಂದು ಕೊಟ್ಟಿಲ್ಲ.
ನಾನು ಅವಳ ಹತ್ರ ಹೋಗಿ ಅವಳ ಮೈಮುಟ್ಟೋಕೆ ಹೋದ್ರೆ ನಿನ್ನೊಂದಿಗೆ ನಾನು ದೈಹಿಕ ಸಂಪರ್ಕ ಮಾಡೋಕೆ ದಿನಕ್ಕೆ 5,000 ರು ಹಣ ಕೊಡು ಅಂತ ಡಿಮ್ಯಾಂಡ್ ಮಾಡ್ತಿದ್ದಾಳೆ.
ಏನಾರು ಹೇಳಿದ್ರೆ ಎಲ್ಲ ತೆಗೆದು ಕೊಡ್ತಾಳೆ. ಇಲ್ಲ ಅಂದರೆ ತಾಳಿ ನಿಮ್ಮ ಗಂಡನ ಮನೆದು ಫಸ್ಟ್ ಇದನ್ನು ತೆಗೆದು ಆಮೇಲೆ ಅದನ್ನು ಕೊಡ್ತೀನಿ ಅಂತೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾಳೆ.
ಒಂದು ವೇಳೆ ಪ್ರೀತಿಯಿಂದ ಅಪ್ಪಿಕೊಂಡ್ರೆ ನನ್ನ ಮರ್ಮಾಂಗಕ್ಕೆ ಜಾಡಿಸಿ ಒದೀತಾಳೆ. ನನಗೆ ಸ್ವಂತ ಮಕ್ಕಳು ಬೇಡ, ನನಗೆ ಹೆರಿಗೆ ನೋವು ಅನುಭವಿಸೋಕೆ ಆಗೋದಿಲ್ಲ, ಆದ್ರಿಂದ ನೀನು ನನ್ನ ಹತ್ರ ಬರಬೇಡ ಅಂತ ಹೇಳ್ತಾಳೆ.
ಬಂಗಾರ ಗಿಂಗಾರ ಆಗೋಳಿ ಇಲ್ಲ ನಾಳೆ ಒಡವೆ ಕಣ್ಣು ಬೀಳಿ, ನಾನು ಅದ್ರ ಬಗ್ಗೆ ಆಲೋಚನೆ ಮಾಡ್ತಿಲ್ಲ. ನನ್ನ ಕನ್ಸರ್ನ್ ಏನಂದರೆ ಅವಳು ಸಂಸಾರನೇ ಮಾಡ್ತಾ ಇಲ್ಲ.
ಹನಿಮೂನ್ಗೆ ಹೋದ್ರೆ ಅಲ್ಲಿ ಏನಾದ್ರೂ ಬದಲಾಗ್ತಾಳೆ ಅಂತ ಮನಾಲಿಗೆ ಎಲ್ಲ ಪ್ಲಾನ್ ಮಾಡಿದ್ರೆ ನನ್ನ ಹೆಂಡತಿ ಹಾಗೂ ಅವಳ ಅಮ್ಮ ದಾಕ್ಷಾಯಿಣಿ ಅವರು ನೀನು ಅಲ್ಲಿಗೆ ಕರ್ಕೊಂಡು ಹೋದ್ರು ಸಹ ನೀನು ಅವಳನ್ನ ಮುಟ್ಟೋ ಹಾಗಿಲ್ಲ ಅಂತ ಹೇಳಿದ್ರು.
ಸಂಸಾರ ಮಾಡೋಕೆ ಅವಳು ಇಂಟ್ರೆಸ್ಟೇ ತೋರಿಸ್ತಾ ಇಲ್ಲ. ಅದಲ್ಲದೆ ಮಕ್ಕಳ ಬಗ್ಗೆ ಮಾತಾಡೋಣ ಅಂದರೆ ಮಕ್ಕಳು ಮಾಡ್ಕೊಳೋದು ಸ್ವಂತ ಮಕ್ಕಳು ಬೇಡ, ದತ್ತು ಮಕ್ಕಳು ತಗೊಳ್ಳೋಣ ಅಂತೆಲ್ಲ ಮಾತಾಡ್ತಾ ಇದ್ದಾಳೆ. ಮದುವೆಗಿಂತ ಮೊದಲೆಲ್ಲ ಅವಳು ಕ್ಲಿಯರಾಗಿ ನಾನು ಕೇಳಿದ್ದೀನಿ, ನಿನ್ನ ಮಕ್ಕಳು ಮಾಡ್ಕೊಳಕ್ಕೆ ಇಷ್ಟ ಇದೆಯಾ ಇಲ್ಲ ಅಂತ.
ಪದೇ ಪದೇ ನಾವು 60 ಲಕ್ಷ ರು ಕೊಟ್ಟು ಮನೆ ಖರೀದಿ ಮಾಡಿದ್ದೀವಿ, ತಿಂಗಳಿಗೆ 75,000 EMI ನ ಕೊಡಬೇಕು, ಇಲ್ಲದಿದ್ರೆ ನನಗೆ ಡೈವರ್ಸ್ ಕೊಡು ಹಾಗೂ 40 ಲಕ್ಷ ಜೀವನಾಂಶ ಕೊಡು ಅಂತ ಹೇಳಿ ಪೀಡಿಸ್ತಿದ್ದಾಳೆ.
ಅವಳು ಹೇಳಿದಾಳೆ, ಹ್ಞೂ ಮಾಡ್ಕೊತೀನಿ ಅಂತ ಹೇಳಿದಾಳೆ ಒಂದು ವರ್ಷ ಟೈಮಲ್ಲಿ. ಆದರೆ ಒಂದು 2.5 ವರ್ಷ ಆದರೂ ನನ್ನ ಜೊತೆಗೆ ಸಂಸಾರನೇ ಮಾಡ್ತಾ ಇಲ್ಲ. ಮೈ ಮುಟ್ಟಕ್ಕೆ ಹೋದರೆ ಜೋರು ಜೋರಾಗಿ ಅರಚ್ತಾ ಇದ್ದಾಳೆ, ಜೋರಾಗಿ ಅರಚ್ತಾ ಇದ್ದಾಳೆ.
ನನಗೆ ಪದೇ ಪದೇ ಬ್ಯಾಂಕ್ ಬ್ಯಾಲೆನ್ಸ್ ತೋರಿಸು ಅಂತ ಅವಳ ಅಮ್ಮ ತುಂಬಾ ಜಗಳ ಮಾಡ್ತಾಳೆ. ಪದೇ ಪದೇ ಜಗಳ ಮಾಡಿ ಅಕ್ಕಪಕ್ಕದಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾರೆ.
ಅಕ್ಕಪಕ್ಕ ಜನಗಳು ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಆಮೇಲೆ ಬಂದು ನಮ್ಮ ಮನೆಗೆ ಬೈದು ಹೋಗಿದ್ದಾರೆ, ಏನಕ್ಕೆಲ್ಲ ದುಡ್ಡು ಮಾತಾಡ್ತಾರೆ, ಜೋರು ಜೋರಾಗಿ ಗಲಾಟೆ ಮಾಡ್ತಾಳೆ ಅಂತ.
ಚಿಕ್ಕ ಪುಟ್ಟ ವಿಚಾರಕ್ಕೆ 112ಕ್ಕೆ ಕಾಲ್ ಮಾಡಿ ನನ್ನ ಮೇಲೆ ದೂರು ಕೊಡ್ತಾರೆ. ನನಗೆ ಯಾವ ಸಮಯದಲ್ಲಿ ಹೇಗೆ ಇರ್ತಾರೆ ಅಂತ ನನಗೆ ಊಹಿಸೋಕೆ ಆಗ್ತಿಲ್ಲ.
ಗಲಾಟೆ ಸುಮಾರು ಉಸ್ಕೊಂಡು ಹೋಗಿದ್ದೀನಿ. ಮಾತಿಗೆ ಮುಂಚೆ ಬರೀ ದುಡ್ಡು ಬಗ್ಗೆನೇ ಮಾತಾಡ್ತಾಳೆ ಯಾವಾಗಲೂ.
ಅವರ ತಂದೆ ನಮ್ಮ ಜಗಳಕ್ಕೆ ಒಂದು ಪರಿಹಾರ ಸಿಗ್ಲಿ ಅಂತ ನಮ್ಮನ್ನ ಹ್ಯಾಪಿ ಹೆಲ್ತ್ ಆಸ್ಪತ್ರೆಯಲ್ಲಿ ಸೈಕ್ರಿಯಾಟಿಸ್ಟ್ ಡಾಕ್ಟರ್ ನಾಗರಾಜಯ್ಯ ಅವರ ಹತ್ರ ಕರ್ಕೊಂಡು ಹೋಗಿ ಕೌನ್ಸಿಲಿಂಗ್ ನ ಕೊಡಿಸಿದ್ರು.
ನಮ್ಮ ಫಾದರ್ಗೆ 60 ಲ್ಯಾಕ್ಸ್ ಕೊಡು, ಇಲ್ಲಾಂದರೆ ನೀನು ನನ್ನ ಜೊತೆ ಮಲ್ಕೋಬೇಡ, ನನಗೂ ನಿನಗೆ ಯಾವ ಸಂಬಂಧ ಇಲ್ಲ. ಅಂದರೆ ಅವರಪ್ಪ ಮೈಸೂರಲ್ಲಿ ಮನೆ ತಗೊಂತಿದ್ರಂತೆ, ಅದಕ್ಕೆ ನನ್ನ ಹತ್ರ 60 ಲಕ್ಷ ದುಡ್ಡು ಕೇಳಿದೆ, ನಾನು ಕೊಟ್ಟಿಲ್ಲ.
ಅವರ ಬಳಿ ನನಗೆ ಇವಳ ಜೊತೆ ಸಂಸಾರ ಮಾಡೋಕೆ ಇಷ್ಟ ಇಲ್ಲ ಅಂತ ಹೇಳಿ ಹೊರಗೆ ಬಂದಿದ್ದೆ.
ಅದಕ್ಕೆ ಅವತ್ತಿನ ಸ್ಟಾರ್ಟ್ ಆಗಿದ್ದು ಜಗಳ ಇವತ್ತಿಗೂ ನಡೀತಾ ಇದೆ.
ಆಗ ಸೈಕ್ರಿಯಾಟಿಸ್ಟ್ ನೀವು ಪರಸ್ಪರ ವಿಚ್ಛೇದನ ಮಾಡ್ಕೊಳ್ಳಿ ಅಂತ ಮಾರ್ಗದರ್ಶನ ಕೊಟ್ಟಿದ್ರು.
ಮಾತಿಗೆ ಮುಂಚೆ ಬರೀ ದುಡ್ಡು ಬಗ್ಗೆ ಅವರಪ್ಪ ಹಂಗೆ ಕೇಳ್ತಾನೆ, ಅವ್ರ ಅಮ್ಮ ಅಂತೂ ಬೇಡ ಬಿಡಪ್ಪ ಒಳ್ಳೆಯದೇ, ಬೇಕಾದಷ್ಟು ದುಡ್ಡೆಲ್ಲ ಕೇಳ್ತಾಳೆ ಅವ್ರ ಹತ್ರ.
ನಾವು ವಿಚ್ಛೇದನ ಪಡೆಯುವವರೆಗೂ ನನಗೆ ಯಾವುದೇ ರೀತಿ ತೊಂದರೆ ಕೊಡದಂತೆ ಆಕೆಯನ್ನ ಹಾಗೂ ಅವಳ ತಾಯಿ ದಾಕ್ಷಾಯಿಣಿಯನ್ನ ಕರೆಸಿ ಸೂಕ್ತ ಬಂದೋಬಸ್ತ್ ಮಾಡ್ಕೊಡ್ಬೇಕು ಅಂತ ಶ್ರೀಕಾಂತ್ ಪೊಲೀಸ್ ಸ್ಟೇಷನ್ ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದ.
ಬಾಯಿ ಬಿಟ್ಟು ನಾಚಿಕೆ ಇಲ್ಲ, ನೀನು ಬ್ಯಾಂಕ್ ಬ್ಯಾಲೆನ್ಸ್ ತೋರಿಸು, ನಿನ್ಗೆ ಅದು ತೋರಿಸು ಇದು ತೋರಿಸು ಅಂತೆಲ್ಲ ಪ್ರೈವೇಟ್ ಎಲ್ಲ ಕೇಳ್ತಾ ಇದ್ದಾಳೆ. ಅವ್ರ ಅಮ್ಮನೂ ಹಂಗೆ, ನನ್ನ ಹತ್ರ 60 ಲಕ್ಷ ಕೊಡು, 50 ಲಕ್ಷ ಕೊಡು ಮನೆಗೆ ಅಂತೆಲ್ಲ ಕೇಳ್ತಾ ಇದ್ಲು.
ಇನ್ನು ಇತ್ತೀಚಿನ ದಿನಗಳಲ್ಲಿ ಕೆಲವರು ಮದುವೆಯಾಗಿ ಡೈವರ್ಸ್ ತಗೊಂಡ್ರೆ ಅದರಿಂದ ಬರೋ ಪರಿಹಾರ ಹಣಕ್ಕಾಗಿನೇ ಈ ರೀತಿ ನಾಟಕಗಳಾಡ್ತಿದ್ದಾರೆ. ಗಂಡಸರ ಹತ್ರ ಡೈವರ್ಸ್ ಬೇಕು ಅಂತ ಬಿಂಬಿಸಿ ಬಲವಂತವಾಗಿ ಹಣ ತಗೊಂಡು ಬಳಿಕ ಅವರಿಗಿಷ್ಟ ಬಂದಂತೆ ಲೈಫ್ನ ಎಂಜಾಯ್ ಮಾಡಬೇಕು ಅನ್ನೋದೇ ಹಲವು ಹೆಣ್ಣು ಮಕ್ಕಳ ಐಡಿಯಾ ಆಗಿದೆ. ಈವರೆಗೂ ಇಂತಹ ಯೋಚನೆಗಳು ಬರೀ ಸೆಲೆಬ್ರಿಟಿಗಳಿಗೆ ಮಾತ್ರ ಬರ್ತಿದ್ವು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯರು ಕೂಡ ಇದೇ ಟ್ರೆಂಡ್ ನ ಫಾಲೋ ಮಾಡ್ತಿದ್ದು, ಇದರಿಂದ ಮದುವೆಯಾದ ಗಂಡಸರು ಬಾಯಿ ಬಾಯಿ ಬಡ್ಕೊಳ್ಳುವಂತಾಗಿದೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.